ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಮನೆಯಲ್ಲಿ ಗೃಹಿಣಿ ಹೇಗಿರಬೇಕು ಅಂದರೆ ಮನೆಯ ಯಜಮಾನಿ ಹೇಗಿರಬೇಕು, ಅದರ ಜೊತೆ ಶುಕ್ರವಾರದ ದಿನ ಈ ಒಂದು ಸಣ್ಣ ಕೆಲಸವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ, ನಿಮ್ಮ ಮನೆ ಅಭಿವೃದ್ಧಿ ಅನ್ನೋದು ಆಗ್ತಾ ಹೋಗುತ್ತೆ. ಅದರಲ್ಲೂ ಇದನ್ನು ಯಾರು ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ನಿಮಗೆ ಬೇಗ ಬಂದು ತಲುಪುತ್ತೆ. ಗೃಹ ಅಂದರೆ ಮನೆ, ಮನೆಯೇ ತನ್ನ ಸರ್ವಸ್ವ ಆಗಿರ್ತದೆ ಸ್ನೇಹಿತರೆ. ಅದನ್ನು ಸರಿಯಾಗಿ ವ್ಯವಸ್ಥಿತವಾಗಿ ನೋಡ್ಕೊಳ್ದಿದ್ರೆ ಅದು ಮನೆಯಾಗಿ ಇರೋದೇ ಇಲ್ಲ. ಹಾಗಾಗಿ ಮನೆಯ ವ್ಯವಸ್ಥೆಯನ್ನು ಅರಿತು ತನ್ನ ಕೈಲಾದಷ್ಟು ನಿರ್ವಹಿಸಿಕೊಂಡು ಗೃಹಕ್ಕೆ ಅರ್ಥ ನೀಡುವ ಜೀವವೇ ಗೃಹಿಣಿ ಅಂತ ಹೇಳ್ಬೋದು. ಗಂಡಸರು ಜೀವನ ನಿರ್ವಹಣೆಗೆ ಅಂತಲೇ ಹೊರಗೆ ಹೋದರೆ ಅಲ್ಲಿನ ಒಂದೋ ಎರಡೋ ಜವಾಬ್ದಾರಿನ ಮಾತ್ರ ನಿರ್ವಹಿಸ್ತಾರೆ ಸ್ನೇಹಿತರೆ, ಅದು ಸಂಬಳಕ್ಕೋಸ್ಕರ. ಆದರೆ ಗೃಹಿಣಿಯರು ಯಾವುದೇ ಅಪೇಕ್ಷೆ ಇಲ್ಲದೆ ತನ್ನ ಕರ್ತವ್ಯ ಅಂತ ಹೊರತು ಹಲವು ವಿಧದ ಕೆಲಸಗಳನ್ನು ಪ್ರತಿನಿತ್ಯ ಮಾಡ್ತಾ ಇರ್ತಾರೆ. ಅಡುಗೆ ಮಾಡೋದಾಗ್ಬೋದು, ಮನೇನ ಸ್ವಚ್ಛಗೊಳಿಸೋದಾಗ್ಬೋದು, ಗಂಡ ಮಕ್ಕಳ ಪಾಲನೆ ಆಗ್ಬೋದು, ಮನೆ ಖರ್ಚು ವೆಚ್ಚವನ್ನು ನೋಡ್ಕೊಳ್ಳೋದಾಗ್ಬೋದು, ಮನೆಗೆ ದಿನಸಿ ಸಾಮಾನುಗಳು ಅನ್ನೋದಾಗ್ಬೋದು, ಅಥವಾ ಮನೆಯ ಭದ್ರತೆ ಆಗ್ಬೋದು, ಮನೆಗೆ ಬೇಕಾಗಿರುವಂಥ ಖರೀದಿಗಳಾಗ್ಬೋದು, water bill, light bill, school fees, ಹಾಗೆಯೇ ಪ್ರವಾಸಕ್ಕೆ ಹೊರಟ್ರೆ ಅಲ್ಲಿಂದು ಎಲ್ಲವನ್ನು ನಿರ್ವಹಣೆ ಮಾಡೋದು ಗೃಹಿಣಿ.
ಆದರೆ ಗಂಡಸರು.
ಗಂಡಸರು ಯಾವುದೇ ಒಂದು ಜವಾಬ್ದಾರಿ ತೊಗೊತಾ ಇಲ್ಲ ಅಂತ ಹೇಳ್ತಾ ಇಲ್ಲ ಸ್ನೇಹಿತರೆ. ಆದರೆ ಖಂಡಿತ ಗಂಡಸರು ಕೂಡ ಜವಾಬ್ದಾರಿ ತೊಗೊತಾರೆ, ಅವರು ಹೊರಗಡೆ ಹೋಗಿ ದುಡಿತಾರೆ. ಆದರೆ ದುಡಿದ ದುಡ್ಡನ್ನು ಹೇಗೆ ನಾವು ನಿಭಾಯಿಸಬೇಕು ಅನ್ನೋದು ಹೆಂಗಸರ ಕೈಯಲ್ಲಿರಬೇಕು. ಒಂದು ಮನೆಯನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗಬೇಕು. ಮನೆಯ ಮಹಾಲಕ್ಷ್ಮಿ ಅಂದ್ರೆ ಗೃಹಿಣಿ. ಹಾಗಾಗಿ ಗೃಹಿಣಿಗೆ ಎಲ್ಲಿ ಅವರ ನಿರ್ಧಾರಗಳನ್ನು ತಗೊಬೇಕು, ಎಲ್ಲಿ ಅವ್ರ ಕೆಲಸವನ್ನು ಮಾಡಬೇಕು ಅನ್ನೋದು ಅವರಿಗೂ ಕೂಡ ಗೊತ್ತಿರಬೇಕು. ಹಾಗಾದರೆ ಮಾತ್ರ ಗೃಹಿಣಿ ಒಳ್ಳೆಯ ಅರ್ಥವನ್ನು ಕೊಡೋಕ್ಕೆ ಸಾಧ್ಯ. ಮನೆ ಅಭಿವೃದ್ಧಿ ಆಗಬೇಕು ಅಂದರೆ ಮನೆಯ ಗೃಹಿಣಿ ಈ ಚಿಕ್ಕ ಕೆಲಸವನ್ನು ಮಾಡಿದ್ರೆ ಸಾಕು ಸ್ನೇಹಿತರೆ. ಇದನ್ನು ಯಾವುದೇ ಕಾರಣಕ್ಕೂ ನೀವು ಗಂಡಸರು ಮಾಡೋಕ್ಕೆ ಹೋಗಬೇಡಿ. ಮನೇಲಿ ಅಮ್ಮ, ಅಜ್ಜಿ ಈ ರೀತಿಯಾಗಿ ಮಾಡಬೇಕಾಗತ್ತೆ, ಅಥವಾ ಮನೆ ಯಾರು ಕಾರ್ಯನಿರ್ವಹಿಸ್ತಾ ಇರ್ತಾರೆ ನೋಡಿ ಅವರು ಮಾಡಬೇಕಾಗತ್ತೆ. ಅತ್ತೆ ಆಗ್ಬೋದು ಅಥವಾ ಸೊಸೆ ಆಗ್ಬೋದು, ಈ ರೀತಿ, ಅಥವಾ ಅಕ್ಕ ತಂಗಿಯರಿದ್ದರೆ ಅವರೂ ಕೂಡ ಮಾಡ್ಬೋದು. ಇನ್ನು ಏನು ಕೆಲಸ ಮಾಡಬೇಕು ಅಂದರೆ ನೀವು ಯಾವ ತಿಂಗಳಿಗೆ ಒಂದು ದಿನ ಮಾಡಬೇಕಾಗತ್ತೆ. ಇದನ್ನು ಪ್ರತಿ ವಾರನೂ ಮಾಡಬಾರ್ದು, ತಿಂಗಳಲ್ಲಿ ಒಂದು ವಾರ ಶುಕ್ರವಾರ ಮಾಡಬೇಕಾಗತ್ತೆ. ಈಗ ನೀವು ನಾಳೆ ಶುಕ್ರವಾರ ಆದರೆ ಮಾಡಿ, ಅಕಸ್ಮಾತ್ ಆಗಲಿಲ್ವಾ ನೆಕ್ಸ್ಟ್ ಶುಕ್ರವಾರ, ಇನ್ನೂ ಮೂರು ಶುಕ್ರವಾರ ಇರುತ್ತೆ, ಅದರಲ್ಲಿ ಯಾವುದಾದ್ರೂ ಒಂದು ಶುಕ್ರವಾರ ಮಾಡಬೇಕು. ಎಷ್ಟು ವಾರ ಮಾಡಬೇಕು ಅಂದರೆ ಆ ಥರ ಏನೂ ಇಲ್ಲ ಸ್ನೇಹಿತರೆ, ಎಷ್ಟೇ ಇಷ್ಟೇ ವಾರ ಮಾಡಬೇಕು ಅಂತ ಏನೂ ಇಲ್ಲ. ನಿಮ್ಮ ಕೈಲಿ ಎಷ್ಟು ಆಗುತ್ತೋ ಅಷ್ಟು ದಿನವೂ ಮಾಡಬೇಕು. ಆದರೆ ತಿಂಗಳಿಗೆ ಒಂದೇ ದಿನ ಮಾಡಬೇಕು, ಅದರಲ್ಲೂ ಶುಕ್ರವಾರ ಮಾತ್ರ ಮಾಡಬೇಕು. ಮನೆಯ ಗೃಹಿಣಿನೇ ಮಾಡಬೇಕಾಗತ್ತೆ. ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಶುಕ್ರವಾರನೇ ಮಾಡಬೇಕಾಗತ್ತೆ. ಶುಕ್ರವಾರ ನೀವು ಅನ್ನ ಮಾಡ್ತೀರಲ್ಲ ಅಕ್ಕಿ, ಆ ಅಕ್ಕಿಯನ್ನು ಒಂದು ಇಡೀ ಆಗಷ್ಟು ನೀವು ಅಕ್ಕಿಯನ್ನು ತೊಗೊಬೇಕಾಗತ್ತೆ. ನಂತರ ಅದಕ್ಕೆ ಒಂದು ರೂಪಾಯಿ ಕಾಯಿನನ್ನು ನೀವು ಕೈಯಲ್ಲಿ ಇಟ್ಕೊಂಡೋಗಿ ದೇವಸ್ಥಾನದ ಆವರಣದಲ್ಲಿ, ಅಂದರೆ ಗರ್ಭಗುಡಿಲಿ ಇಡಬಾರ್ದು, ಸುತ್ತು ಜಾಗ ಇರುತ್ತಲ್ಲ ಆ ಜಾಗದಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ನೀವು ಆ ಒಂದು ಇಡೀ ಅಕ್ಕಿ ಮತ್ತು ಒಂದು ರೂಪಾಯಿ ಕಾಯಿನನ್ನು ಇಟ್ಟು ಬರಬೇಕಾಗತ್ತೆ.
ಈಗ ನಮಗೆ ದೇವಸ್ಥಾನ ಇಲ್ಲ, ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗಲಿಲ್ಲ ಅಂತಂದರೆ ನಾಗರಕಟ್ಟೆ ಇರುತ್ತೆ, ಅಂದರೆ ಹರಳಿ ಮರ ನಾಗರಕಟ್ಟೆ ಎಲ್ಲ ಇರುತ್ತಲ್ಲ ಸ್ನೇಹಿತರೆ, ಅಲ್ಲಿ ಹೋಗ್ಬಿಟ್ಟು ನೀವು ಒಂದಿಡಿ ಅಕ್ಕಿ ಒಂದು ರೂಪಾಯಿ ಕಾಯಿನನ್ನು ಅಲ್ಲೂ ಕೂಡ ಇಟ್ಟು ಬರ್ಬೋದು. ಈಗ ನಮ್ಗೆ ಅದು ತುಂಬ ದೂರ ಇದೆ, ಅಲ್ಲೂ ಹೋಗೋಕ್ಕಾಗಲಿಲ್ಲ ಅಂತಂದರೆ ನೀವು ಯಾವುದಾದ್ರೂ ಒಂದು ದೊಡ್ಡ ದೊಡ್ಡ ಮರಗಳಿರುತ್ತೆ, ಅಂದರೆ ತುಂಬ ದೊಡ್ಡದಿರುತ್ತೆ ಮರ, ಅಂಥ ಮರದ ಬುಡಗಳಲ್ಲಿ ಬುಡದ ಹತ್ರ ಹೋಗಿ ನೀವು ಆ ಒಂದಿಡಿ ಅಕ್ಕಿ ಮತ್ತು ಒಂದು ರೂಪಾಯಿ ಕಾಯಿನನ್ನು ಅಲ್ಲೂ ಕೂಡ ಇಟ್ಟು ಬರ್ಬೋದು. ಈ ಮೂರು ಜಾಗದಲ್ಲಿ ನಿಮಗೆ ಎಲ್ಲ ಆಗುತ್ತೋ ಆ ಜಾಗದಲ್ಲಿ ನೀವು ಇಡ್ಬೋದು. ಅಲ್ಲಿ ಮೂರು ಕಡೆ ಇಡಬೇಕು ಅಂತ ಇಲ್ಲ ಸ್ನೇಹಿತರೆ. ಇದರಲ್ಲಿ ಇಲ್ಲ ದೇವಸ್ಥಾನದ ಹತ್ರ ಇಡಿ, ಇಲ್ಲ ಹರಳಿ ಕಟ್ಟೆ ಹತ್ರ ಇಡಿ, ಇಲ್ಲ ಅಂದರೆ ಯಾವುದಾದ್ರು ದೊಡ್ಡ ಮರದ ಬುಡದಲ್ಲಿ ಇಡಿ. ಈ ಮೂರು ಜಾಗದಲ್ಲಿ ನಿಮಗೆ ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲೇ ಇಟ್ಟು ಬರಬೇಕಾಗತ್ತೆ. ಅದು ತಿಂಗಳಿಗೆ ಒಂದು ದಿನ ಶುಕ್ರವಾರ ಮಾಡಬೇಕಾಗತ್ತೆ. ಬೆಳಗ್ಗೆಯಿಂದ ರಾತ್ರಿ ತನಕ ನೀವು ಯಾವ ಸಮಯದಲ್ಲಿ ಬೇಕಾದರೂ ಮಾಡ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮನೆ ಅಭಿವೃದ್ಧಿ ಅಂತ ಆಗುತ್ತೆ. ಅದನ್ನು ಮನೆ ಗೃಹಿಣಿನೇ ಮಾಡೋದ್ರಿಂದ ಮನೆ ಅಭಿವೃದ್ಧಿ ಅಂತ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಈ ಒಂದು ಚಿಕ್ಕ ಕೆಲಸವನ್ನು ಮಾಡ್ಕೊಳ್ಳಿ. ನಿಮಗೆ ಒಂದು ಮೂರ್ನಾಲ್ಕು ತಿಂಗಳಲ್ಲೇ ಸ್ವಲ್ಪ ಚೇಂಜಸ್ ಗೊತ್ತಾಗ್ತಾ ಬರುತ್ತೆ. ಇಷ್ಟೇ ದಿನ ಮಾಡಬೇಕು ಅಂತ ಏನಿಲ್ಲ, ಇದಕ್ಕೆ ತುಂಬ ಖರ್ಚು ಕೂಡ ಆಗಲ್ಲ. ಅಲ್ಲಿ ನಮಗೆ ಯಾವುದೋ ಒಂದು ಇರುವೆನೋ ಅಥವಾ ಇನ್ನೇನೋ ಒಂದು ಅದಕ್ಕೆ ಒಂದು ಆಹಾರ ಆಗುತ್ತೆ, ಅದು ತಿಂದು ನಮಗೆ ಒಳ್ಳೆಯದನ್ನು ಮಾರಿಸುತ್ತೆ. ಹಾಗಾಗಿ ಅದರಿಂದ ನಮ್ಮ ಮನೆ ಅಭಿವೃದ್ಧಿ ಕೂಡ ಆಗುತ್ತೆ. ಹಾಗಾಗಿ ನೀವು ಮತ್ತೆ ನೀವು ಹೋಗಿ ಅದು ಏನಾದರೂ ತಿಂದಿದೆಯಾ ಹಾಗೇ ಇದೆಯಾ ಅದನ್ನು ನೋಡೋಕೆ ಹೋಗಬೇಡಿ. ನೀವು ಬರೀ ಇಟ್ಬಿಟ್ಟು ಬರಬೇಕಾಗತ್ತೆ. ನೀವು ಈ ರೀತಿ ಇಡೋದನ್ನು ಯಾರ ಹತ್ರನೂ ಹೇಳಬೇಡಿ, ಯಾರಿಗೂ ನೀವು ನೋಡೋ ಥರನೂ ಇಡಬೇಡಿ, ಯಾರೂ ನೋಡದೇ ಇರೋ ಥರ ನೀವು ಹೋಗ್ಬಿಟ್ಟು ಯಾವುದೋ ಒಂದು ಮೂಲೆಯಲ್ಲಿ ನೀವು ಈ ರೀತಿಯಾಗಿ ಒಂದು ದೇವಸ್ಥಾನದ ಆವರಣದ ಒಂದು ಮೂಲೆಯಲ್ಲಿ ಹೋಗಿ ನೀವು ಒಂದಿಡಿ ಅಕ್ಕಿ ಒಂದು ರೂಪಾಯಿ ಕಾಯಿನನ್ನು ಇಟ್ಟು ಬಂದರೆ ಸಾಕು ಸ್ನೇಹಿತರೆ, ನಿಮ್ಮನೆ ಅಭಿವೃದ್ಧಿ ಅನ್ನೋದು ಆಗತ್ತೆ. ಇದನ್ನು ಮನೆಯ ಗೃಹಿಣಿನೇ ಮಾಡಬೇಕು. ತಿಂಗಳಲ್ಲಿ ಒಂದು ಶುಕ್ರವಾರ ಮಾತ್ರ ಈ ರೀತಿಯಾಗಿ ಮಾಡಬೇಕಾಗತ್ತೆ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ಮನೆಯ ಅಭಿವೃದ್ಧಿ ಅನ್ನೋದು ಆಗ್ತಾ ಹೋಗುತ್ತೆ. ಹಾಗಾಗಿ ಎಲ್ಲರೂ ಈ ಸಣ್ಣ ಕೆಲಸವನ್ನು ಮಾಡ್ಕೊಳ್ಳಿ. ಇದಕ್ಕೇನು ತುಂಬ ಖರ್ಚಾಗುತ್ತೆ ಅಂತ ಏನೂ ಇಲ್ಲ ಸ್ನೇಹಿತರೆ. ಮನೇಲೇ ನಾವು ಅಕ್ಕಿನ ತೊಗೊಂಡೋಗಿ ಇಡೋದ್ರಿಂದ ಏನೂ ಖರ್ಚಾಗಲ್ಲ. ಮನೇಲಿರುವಂಥ ಪದಾರ್ಥಗಳನ್ನೇ ನಾವು ಯೂಸ್ ಮಾಡಿಕೊಂಡು ಮಾಡೋವಂಥ ಕೆಲಸ ಇದು. ಹಾಗಾಗಿ ಎಲ್ಲರೂ ಈ ಕೆಲಸವನ್ನು ಮಾಡಿ ಮನೆ ಅಭಿವೃದ್ಧಿ ಅನ್ನೋದು ಆಗಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.